ದಿನಾಂಕ 17/9/2025ರಂದು ಮೈಸೂರು ಮೇಟಗಳ್ಳಿ ಕರಕುಶಲ ನಗರದಲ್ಲಿ ಕಾವೇರಿ ಕರಕುಶಲ ಕೆಲಸಗಾರರ ಸಂಘ ನಿಯಮಿತ ಅವರಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಯಿತು. ಸಂಘದ ಅಧ್ಯಕ್ಷರಾದ ದೇವಪ್ಪನವರು ಮತ್ತು ನಿರ್ದೇಶಕರಾದ ಮುಖಂಡರು ಆಯೋಜಿಸಿದ್ದು, ಇದರ ಅಧ್ಯಕ್ಷತೆಯನ್ನು ರಾಜೀವ್ ಅವರ ಉಪಸ್ಥಿತಿಯಲ್ಲಿ ಇದ್ದು ಮಾತನಾಡಿದರು. ನಿಜವಾಗಲೂ ವಿಶ್ವಕರ್ಮದ ಮೊದಲ ಶಿಕ್ಷಣ ಮನೆಯಿಂದಲೇ ಪ್ರಾರಂಭವಾಗುತ್ತದೆ. ಅವರ ಮಕ್ಕಳು ಕೆತ್ತನೆ ಕೆಲಸ ನೋಡಿ ಕಲಿಯುತ್ತಾರೆ. ನಿಜವಾಗಲೂ ಶ್ಲಾಘನೀಯ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಿ ದೇವಪ್ಪ, ಉಪಾಧ್ಯಕ್ಷರಾದ ಪಾಂಡುರಂಗ ಮೋಹನ್ ರವರು ಹಾಗೂ ಮಾಜಿ ಅಧ್ಯಕ್ಷರು ಶ್ರೀಧರ್ ರವರು ಮತ್ತು ಮಹಿಳಾ ಕಾರ್ಯದರ್ಶಿಯಾದ ಮಂಗಳಮ್ಮ ಅವರು, ಮಾಜಿ ಕಾರ್ಪೊರೇಟರ್ ಆದ ದೇವರಾಜ್ ಹಾಗೂ ಹ್ಯಾಂಡಿಕ್ರಾಫ್ಟ್ ಕಾವೇರಿ ಹ್ಯಾಂಡಿಕ್ರಾಫ್ಟ್ ಮ್ಯಾನೇಜರ್ ಆದ ನಾಗೇಂದ್ರ ಅವರು ಹಾಗೂ ಅನೇಕ ಗಣ್ಯರು ಉಪಸ್ಥಿತಿ ಇದ್ದರು.
ಈ ಮರದ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಕಾರಣ ಏನಂದ್ರೆ, ಒಂದ್ ಕಡೆ ಮರ ಸಿಕ್ಕಾಪಟ್ಟೆ ರೇಟ್ ಇದೆ, ಸಿಗ್ತಾ ಇಲ್ಲ. ಅದನ್ನು ಸ್ಯಾಂಡಲ್ವುಡ್ ಕಲಾವಿದರಂತೂ ಬಿಡಿ, 23 ಜನ 43 ಜನ ಅವ್ರದ್ದು ರಿಜಿಸ್ಟರ್ ಇದೆ. ಅವ್ರದ್ದು ಈಗ ಸ್ಯಾಂಡಲ್ವುಡ್ ಮರ್ತೇ ಹೋಗಿದೆ. ಈಗ ರೋಸ್ ವುಡ್ ಅವ್ರೀಗ ತುಂಬಾ ಕಡಿಮೆ ಆಗಿದೆ. ಈಗೆಲ್ಲ ಸಾಫ್ಟ್ ವುಡ್ ಅಂತ ಹೇಳಿ ಬಂದ್ಬಿಟ್ಟು ಒಂದು ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಆಗ್ತದೆ. ಈಗ ಇವ್ರ ಮಕ್ಕಳನ್ನೆಲ್ಲ ಈಗ ಏನ್ ಮಾಡ್ತಾ ಇದಾರೆ, ಬೇರೆ ಬೇರೆ ವೃತ್ತಿದಲ್ಲಿ ಕಂಟಿನ್ಯೂ ಮಾಡ್ತಾ ಇದಾರೆ. ಆ ಒಂದು ಪರಿಸ್ಥಿತಿ ಇದೆ, ಏನೂ ಮಾಡಕ್ ಆಗ್ತಾ ಇಲ್ಲ. ದಯವಿಟ್ಟು ತಮ್ಮ ಪ್ರತಿಷ್ಠಾನದಿಂದ ತಾವು ಇಲ್ಲಿ ಏನೊಂದು ನಮ್ಮ ಈಗ ಏನೊಂದು ಸಹಕಾರ ಸಂಘದವರಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಒಂದು ಲಿಸ್ಟ್ ತರಿಸ್ಕೊಂಡು ವರ್ಷಕ್ಕೆ ಒಂದ್ಸಲ ನೀವು ಒಂದು ಧನ ಸಹಾಯ ಮಾಡ್ಬೇಕು ಅಂತ ತಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಭಾಗಕ್ಕೆ ಒಂದೇ ಒಂದು ಕೊರತೆ ಇದೆ. ನಾವು ಸುಮಾರು 20 ವರ್ಷದಿಂದನೂ ನಾವು ಕೇಳ್ಕೊಂಡು ಬಂದು ಒಂದು ಅರ್ಬನ್ ಹೆಲ್ತ್ ಸೆಂಟರ್, ಒಂದು ಸಣ್ಣ ನಗರ ಆರೋಗ್ಯ ಕೇಂದ್ರ. ಯಾಕಂದ್ರೆ ಇಲ್ಲಿ 2 ಕಿಲೋಮೀಟರ್ ಹೋದ್ರೆ, 2-2.5 ಕಿಲೋಮೀಟರ್ ಜಿಲ್ಲಾ ಆಸ್ಪತ್ರೆ ಇದೆ. ಹಾಗೆ ಕುಂಬಾರಕೊಪ್ಪಲ್ಲಿ ಇದೆ, ಮತ್ತೆ ಹೆಬ್ಬಾಳಲ್ಲಿ ಇದೆ, 1.5 ಕಿಲೋಮೀಟರ್ ದೂರದಲ್ಲಿ. ನಾವು ಒಂದು ಯಾಕಂದ್ರೆ ಇಲ್ಲಿ ಒಂದು ಕೊಳಚೆ ಪ್ರದೇಶ ಒಂದು ಬರ್ತದೆ, ಇದು ಬರ್ತದೆ. ಸುಮಾರು ಒಂದು 5,000ಕ್ಕಿಂತ ಜಾಸ್ತಿ ಜನರು ತೀರಾ ಕಡು ಬಡವರು ಇದ್ದಾರೆ. ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ತಾವು ಹೇಗಾದ್ರೂ ಮಾಡಿ ಈ ಒಂದು ಭಾಗಕ್ಕೆ ನೀವು ಒಂದು ತರಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ MLAನೇ ಬೇಕು ಅಥವಾ ಮಿನಿಸ್ಟರ್ ಬೇಕು ಅಂತಲ್ಲ, ತಾವು ಮನಸ್ಸು ಮಾಡಿದ್ರೆ ಖಂಡಿತ ಆಗುತ್ತೆ. ಅದರಿಂದ ತಮ್ಮ ಒಂದು ಇದೊಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಈ ಒಂದು
ವರ್ಷದ ದೇವಶಿಲ್ಪಿ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಗಮಿಸಿದಂಥ ಪ್ರತಿಯೊಬ್ಬರಿಗೂ ಸ್ವಾಗತನ ಬಯಸುತ್ತೇವೆ. ಇಂದು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿ.
ಯಾವುದೇ MA PhD ಮಾಡಿ ಬಂದಿರ್ತಕ್ಕಂಥವ್ರಲ್ಲ. ಅವರು ತಲತಲಾಂತರದಿಂದ ಅವರ ಗುರು ಶಿಷ್ಯ ಪರಂಪರದ ಅಡಿಯಲ್ಲಿ ಅವ್ರು ಬೆಳ್ಕೊಂಡು ಬಂದಂಥವ್ರು. ಹಾಗಾಗಿ ಅವರಿಗೆ ಬ್ಯಾಂಕಿನ ವ್ಯವಹಾರದ ಬಗ್ಗೆ ಅತಿ ಹೆಚ್ಚಿನ ತನಕ ಮಾಹಿತಿ ಇರೋದಿಲ್ಲ. ಹಾಗಾಗಿ ಜೊತೆಯಲ್ಲಿ ಅವ್ರಿಗೇನಂದರೆ ಈಗ ಕರಕುಶಲ ಕಲೆಯನ್ನು ಮಾಡ್ತಕ್ಕಂಥವನು ಕರಕುಶಲ ಕಲೆಗಾರನಾಗಿ ಉಳಿದಿದ್ದಾನೆ. ಅದನ್ನು ಯಾರೋ ಹೊರಗಿನ ತಗೊಂಡೋಗಿ ಅದನ್ನ ಮಾರಾಟ ಮಾಡಿ ಬೆಳೆದಿದ್ದರೆ ಅವರು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಕುಶಲಕರ್ಮಿ ಕುಶಲಕರ್ಮಿಯಾಗಿ ಉಳಿದಿದ್ದಾನೆ. ಅವನಿಗೇನು ಅವನಿಗೆ ಸರಿಯಾದ ಸೂರಿನ ಅಂಚು ಕೂಡ ಕೆಲವರಿಗೆ ಇನ್ನೂ ಕೂಡ ಸಿಗಲಿಲ್ಲ. ಆ ಒಂದು ದೃಷ್ಟಿನಲ್ಲಿ, ಆ ಬ್ಯಾಂಕ್ನ ವ್ಯವಹಾರದ ದೃಷ್ಟಿನಲ್ಲಿ ಅವ್ರಿಗೆ ನಾವು ಈ ಸಹಕಾರ ಸಂಘದ ಪರವಾಗಿ ನಾವು ಹೆಚ್ಚಿನ ಸಹಕಾರವನ್ನು ಕೊಟ್ಟರೆ ಅವರು ಇನ್ನೂ ಮೇಲೆ ಬಂದು ಸೌಲಭ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಮತ್ತು ಸಾಲವನ್ನು ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಭರಿಸಲಿಕ್ಕೆ ನಾವು ಮಾರ್ಗದರ್ಶನ ಕೂಡ ಕೊಡಲಿಕ್ಕೆ ಒಂದು ಬಯಸ್ತೇನೆ.
Thank you sir.
ಆರ್ಟಿಸನ್ಸ್ಗಳು ಬ್ಯಾಂಕಿಗೆ ಹೋದರೆ ಕೆಲವು ಅವರಿಗೆ ಲೋನ್ಗಳು ಆಗಲ್ಲ ಅಂತ ಹೇಳ್ತಾರೆ. ಅದು ಕಾರಣ ಏನು ಅಂದರೆ, ಕೆಲವು ಆರ್ಟಿಸನ್ಸ್ಗಳಿಗೆ ಧರ್ಮಪ್ಪವ್ರು ಹೇಳ್ದಾಗೆ ಕೆಲವು ಜನಕ್ಕೆ ಎಜುಕೇಷನ್ ಇರಲ್ಲ. ಕೆಲವು ಜನ ಏನು ಹೇಳ್ತಾರೆ, ಹೋದ ತಕ್ಷಣ ನಮಗೆ ನಿಮ್ಮದು ಸಿಬಿಲ್ ಸ್ಕೋರ್ ಇದೆ ಅಂತ ಹೇಳ್ತಾರೋ ಅಥವಾ ನಿಮ್ಮ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಇದೆ ಅಂತ ಹೇಳ್ತಾರೋ ಅದು ಗೊತ್ತಿರಲ್ಲ ಪಾಪ. ಹಾಗಾಗಿ ಅವ್ರಿಗೆ ಯಾವ ಥರ ಒಂದು ತಪ್ಪಿದೆ ಅನ್ನೋದು ಒಂದು ತುಂಬಿಸಿ ಹೇಳುವಂಥ ಒಂದು ಸಮಾಧಾನವಾಗಿ ಅವರು ಬ್ಯಾಂಕಲ್ಲಿ ಮ್ಯಾನೇಜರ್ಗಳ ಹತ್ರ ಹೇಳುವಂಥ ಒಂದು ಅವರು ಮನಸ್ಥಿತಿ ಇರಲ್ಲ. ಅವ್ರು ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ನೋಡ್ತಾರೆ ಅಥವಾ ಸಿಬಿಲ್ ಸ್ಕೋರ್ ನೋಡಿ ನಿಮಗೆ ಲೋನ್ ಆಗಲ್ಲ ಅಂತ ಕಳಿಸ್ತಾರೆ. ಆದ್ದರಿಂದ ಪಾಪ ಕರಕುಶಲಕರ್ಮಿಗಳು ನೊಂದ್ಕೊಂಡು ಬರ್ತಾರೆ. ಹಾಗಾಗಿ ಇಲ್ಲಿದೆಲ್ಲ ದಿನಗೂಲಿ ನೌಕರರು ಕೆಲಸ ಮಾಡ್ಕೊಂಡು ಬದುಕ್ತಾ ಇರೋಂಥ ಜನ ಕುಶಲಕರ್ಮಿಗಳು. ಹಾಗಾಗಿ ಅದೇನೋ ಒಂದು ತೊಂದರೆ ಆಗ್ತಾ ಇದೆ. ಅದು ನಾವು ಹೆಚ್ಚಿನ ನಾವು ನಮ್ಮ ಸಹಕಾರ ಸಂಘದ ವತಿಯಿಂದ ಮುಂದೆ ಆ ಬ್ಯಾಂಕಿನ ಒಂದು ನಮ್ಮ ಸದಸ್ಯರಿಗೆ ಆ ಒಂದು ಬ್ಯಾಂಕಲ್ಲಿ ಭೇಟಿಯಾಗಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ನಮ್ಮ ಸಹಕಾರ ಸಂಘದ ವತಿಯಿಂದ ಸದಸ್ಯರುಗಳು ಅವ್ರಿಗೆ ಲೋನ್ ಇಚ್ಛೆ ಬಯಸಿದಲ್ಲಿ ಅವ್ರ ಬಗ್ಗೆ ನಾವು ಬ್ಯಾಂಕ್ ಮ್ಯಾನೇಜರ್ ಬಳಿ ಹೋಗಿ ಮಾತಾಡುವಂಥ ಒಂದು.
ಸಮಸ್ಯೆ.